ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕನ್ನಡ ಸಾಹಿತ್ಯ ಪರಿಷತ್ನಿಂದ ತಾಲೂಕಿನಲ್ಲಿ ಕ್ರಿಯಾತ್ಮಕ ಕಾರ್ಯ ಚಟುವಟಿಕೆಗಳು ಬಿರುಸುಗೊಳ್ಳಲಿ ಎಂದು ಕರ್ನಾಟಕ ರಾಜ್ಯ ಹಂಡೆವಜೀರ ಸಮಾಜದ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ್ ಹೇಳಿದರು.
ಇಟ್ಕೊಂಡಿದ್ದಾರೆ ಅವರು. ಯಾವುದೇ ಒಂದು ಸಾಮಾಜಿಕ ಕೆಲಸದಲ್ಲಿ ಹೆಚ್ಚು ತೊಡಗಿಸ್ಯಾರ. ರಾಜಕೀಯ ಇರ್ಬೋದು, ಸಮಾಜ ಇರ್ಬೋದು, ಯಾವುದೇ ಒಂದು ದೇವಸ್ಥಾನ ಕಾರ್ಯಚಟುವಟಿಕೆ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸರ್ವ ಸಮಾಜವನ್ನು ಮುನ್ನಡೆಸಿಕೊಂಡು ಅವ್ರು ಹೊಂಟಿದ್ದಾರೆ. ಅವ್ರ ಬಗ್ಗೆ ನಾನು ನನಗೆ ಸಣ್ಣವರಿದ್ದರೂ ಸಹಿತ ಅವ್ರಿಗೆ ಬಗ್ಗೆ ನಾನು ಇದ್ರ ಬಗ್ಗೆ ಹೆಮ್ಮೆ ಪಡೋದಕ್ಕೆ ಇಷ್ಟಪಡ್ತೀನಿ. ಅವರು ನಾವು ನಮ್ಗೆ ಎಲ್ಲೇ ಬೆಟ್ಟವರು, ಅವ್ರ ಗೌರವ ನಮಗದ, ನಮ್ಮ ಗೌರವ ಅವರಿಗೆ ಅದ. ಅವರು ಎಲ್ಲ ಅವರಿಗೆ ಈ ಒಂದು ಸ್ಥಾನ ಸಿಕ್ಕಿದ್ದು ದೊಡ್ಡ ಎಲ್ಲರಿಗೂ ಒಂದು ಸಂತೋಷದ ಸುದ್ದಿ. ನಮ್ಮ ತಾಲೂಕಿಗೆ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದಂಥ ಸಣ್ಣ ವಯಸ್ಸಿನಲ್ಲಿ ಇವರು ತಾಲೂಕು ಅಧ್ಯಕ್ಷರಾಗ್ಯಾರಪ್ಪ ಅಂದ್ರೆ ಅದನ್ನು ನಾವು ಹೆಮ್ಮೆ ಪಡ್ಬೇಕಾದಂಥ ವಿಚಾರ. ಅದಕ್ಕೆ ಅವರಿಗೂ ಈ ತಾಲೂಕಾ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಮುನ್ನಡೆಸಲಿ ಅಂತೇಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಅಭಿನಂದನೆ.
ಪಟ್ಟಣದ ಎಪಿಎಂಸಿಯಲ್ಲಿರುವ ರಾಯಪ್ಪಗೌಡ ರಾಯಗೊಂಡ್ ಅವರ ಅಡತ್ ಮರ್ಚೆಂಟ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಸಾಪ ನೂತನ ಅಧ್ಯಕ್ಷ ಕಾಮರಾಜಗೌಡ ಬಿರಾದರ್ ಅವರ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಿವೃತ್ತ ಶಿಕ್ಷಕ ಆರ್ಬಿ ಮೇಗೇರಿ ಮಾತನಾಡಿ, ಬಸ್ನಲ್ಲಿ ಕೊಡುವ ಟಿಕೆಟ್ನಲ್ಲಿ ಕನ್ನಡದಲ್ಲಿ ಅಂಕಿಗಳನ್ನು ಮುದ್ರಿಸಲು ಹೋರಾಟ ಮಾಡಬೇಕು. ಬ್ಯಾಂಕ್ನಲ್ಲಿ ಚೆಕ್ನಲ್ಲಿ ಕನ್ನಡದಲ್ಲಿ ಅಂಕಿ ಬರೆದುಕೊಟ್ಟರೆ ಅದನ್ನು ನಗದೀಕರಿಸಿಕೊಳ್ಳುವುದಕ್ಕೆ ಹೆಚ್ಚಿನ ಮೊತ್ತ ಕೊಡಬೇಕಾದ ಅನಿವಾರ್ಯತೆ ಇದೆ. ಇಂತಹದ್ದರ ವಿರುದ್ಧ ಧ್ವನಿ ಎತ್ತುವ ಕೆಲಸ ಆಗಬೇಕು ಎಂದರು.
ಇಂಗ್ಲಿಷ್ ಅಂಕಿ ಸಂಖ್ಯೆಗಳಿರ್ತಾವೆ, ಆದರೆ ಮಹಾರಾಷ್ಟ್ರದಲ್ಲಿ ನೀವು ಕಾಣೋದಿಲ್ಲ.
ಮರಾಠಿ.
ಕನ್ನಡದ ಅಂಕಿ ಸಂಖ್ಯೆಗಳನ್ನು ಬಳಸಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಮೊಟ್ಟ ಮೊದಲು ಪ್ರಯತ್ನ ಮಾಡಬೇಕು. ಆದರೆ ಕನ್ನಡ ಸಂಖ್ಯೆಗಳು ಮುಣಗಾಕತ್ಯಾವ. ಈ ಸದ್ದ ನಾ 300 ರೂಪಾಯಿ ಚೆಕ್ ಕೊಟ್ರೆ 200 ರೂಪಾಯಿ ಖರ್ಚಾಗ್ತಾರೆ.
ಅಂಕಿ ಬರೆದ್ರು.
400 ರೂಪಾಯಿ ಚೆಕ್ ಕೊಟ್ರೆ 800 ರೂಪಾಯಿ ಖರ್ಚಾಗ್ತಾರೆ. ನಮ್ಮ ಕನ್ನಡ ಅಂಕಿಗಳು ಹೊಂಟಾವ. ಆ ಒಂದು ಉಳುಮೆಯ ನಿಟ್ಟಿನಲ್ಲಿ, ಅವುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತು ಚಿಂತನಶೀಲರಾಗಲಿ. ನಮ್ಮ ಕಾಮರಾಜ ಬಿರಾದರವರು ಆ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನೀವು ಕೂಗಿ ಅವಸರ ಅಂತ ಎತ್ತಿಕೊಂಡು ಹೇಳ್ತಾ,
ಕಸಾಪ ನೂತನ ಅಧ್ಯಕ್ಷ ಕಾಮರಾಜಗೌಡ ಬಿರಾದರ್ ಮಾತನಾಡಿ, ಅನಿರೀಕ್ಷಿತವಾಗಿ ಒಲಿದು ಬಂದಿರುವ ಬಹುದೊಡ್ಡ ಜವಾಬ್ದಾರಿಯನ್ನ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲರ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು ಕನ್ನಡದ ತೇರು ಎಳೆಯುವುದಾಗಿ ಹೇಳಿದರು.
ನಿಮ್ಮೆಲ್ಲರ ಪ್ರೀತಿಯಿಂದ ನಾ ಮಾಡಿರುವಂಥ ಸೇವೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೊಂದು ಬಹುದೊಡ್ಡ ಹುದ್ದೆ, ನನ್ನ ಸಣ್ಣ ವಯಸ್ಸಿನಲ್ಲಿ ಒಂದು ಬಹುದೊಡ್ಡ ಹುದ್ದೆ ನನಗೆ ಕಲ್ಪಿಸಿ ಕೊಟ್ಟಿದ್ದಾರೆ. ಆ ಕೊಟ್ಟಿರುವಂಥ ಹುದ್ದೆಗೆ ನಾನು ಯಾವುದೇ ರೀತಿಯಿಂದ ಕಳಂಕ ಬರದೇ ಇರುವ ಹಾಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅದನ್ನು ನಡೆಸ್ಕೊಂಡು ಹೋಗ್ತೀನಿ. ನಿಂತಿರುವಂಥ ಕಸಾಪದ ಇಲ್ಲಿಯವರೆಗೆ 2.5 ವರ್ಷದ ಅವಧಿಗೆ ನಿಂತಿರುವಂಥ ಏನು ಕೆಲಸಗಳದವು ಅವಕ್ಕೆಲ್ಲ ಒಂದು ನಿಟ್ಟಿನಲ್ಲಿ ಅವಕ್ಕನ್ನ ಯಾವುದೇ ರೀತಿಯಿಂದ ಮೂಲೆಗೆ ಬೀಳದೇನೆ ಅವು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮುದ್ದೇಬಿಹಾಳ ಪಟ್ಟಣ ಜನ. ಈಗ ನನಗೇನಾಗೈತಪ್ಪ ಅಂದ್ರೆ ಎಲ್ಲರ ಸಹಕಾರ ಅವಶ್ಯಕತೆ ಐತಿ. ಈಗ ಹುದ್ದೆಗಳು ಎಲ್ಲ ಕಡೆ ಏನಾಗೈತಪ್ಪ ಅಂದ್ರೆ ಹಿಂಗೆ ಹೇಳ್ತೀನಿ ಅಂತಲ್ಲ, ಹುದ್ದೆಗಳು ನಾನು ಯಾವಾಗೂ ಕುರ್ಚಿ ಮ್ಯಾಗ ಕುಂದ್ರಿಸಿ ಕೆಳಗೆ ನಿಂತು ಅದರ ಆನಂದ ಪಡ್ತಿದ್ದೀವಿ ನಾವು. ಯಾಕಪ್ಪ ಅಂದ್ರೆ ಹುದ್ದೆಗಳು ಕುಂದ್ರಿಸಿ ಅದನ್ನು ಸಿಸ್ಟಮೆಟಿಕ್ಕಾಗಿ ನೋಡದೆ ಅದ್ರ ಈಗ ಅದರ ಮ್ಯಾಗ ಕುಂತು ನಾವು ಅದನ್ನು ಮಾಡೋದಪ್ಪ ಅಂದ್ರೆ ಬಹುದೊಡ್ಡ ಕೆಲಸ. ಅದಕ್ಕೆ ನಮ್ಮ ಹಿಂದೆ ನನಗೆ ಗೊತ್ತಿರುವಂಥದ್ದು ಶಿಂಗಾರಗೌಡರು ಜಿಲ್ಲಾ ಸಮ್ಮೇಳನ ಮಾಡಿದ್ದಾರೆ, MB ನಾವದಗಿಯವರು ಮಾಡ್ಯಾರ. ಅದರ ನಂತರ ಒಂದು 3 ತಾಲೂಕಾ ಸಮ್ಮೇಳನಗಳಾಗಿದ್ದಾವೆ. ಅಂಥ ಒಂದೆಲ್ಲ ದೊಡ್ಡ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಆಗಬೇಕು ಅಂದ್ರೆ ನಮ್ಮ ಭಾಗದಾಗ ಮಾಡೋರು ಕೊರತೆ ಇಲ್ಲ, ಸಹಕಾರ ಮಾಡೋರು ಕೊರತೆ ಇಲ್ಲ. ಯಾವ ಕಾರ್ಯಕ್ರಮ ಮಾಡಿದ್ರು ಯಶಸ್ವಿಗೆ ಎಲ್ಲ ಜನ ಸೇರ್ಕೊಂಡು ಸಹಕಾರ ಮಾಡ್ತಾರೆ. ಅದೇ ರೀತಿ ನೀವೆಲ್ಲರೂ ಸೇರಿ ನನ್ನ ಸಹಕಾರ ಕೊಡ್ತೀರಿ ಅನ್ನೋ ಭರವಸೆಯೊಂದಿಗೆ ನೀವು ಹೇಳಿರುವಂಥ ಏನೇ ಮ್ಯಾಗೇರಿ ಸರ್ ಹೇಳಿರುವಂಥದ್ದು ಆಗಲಿ, ಇನ್ನಿತರ ಯಾರು ನಮ್ಮ ಮುದ್ದೇಬಿಹಾಳದ ಹಿರಿಯರು, ಕಿರಿಯರು, ಸಾಹಿತಿಗಳು, ಸಾಹಿತ್ಯ ಹಿತಾಸಕ್ತರು ಎಲ್ಲರೂ ಕೂಡ ಏನು ಸಲಹೆ ಕೊಡ್ತಾರೆ, ಎಲ್ಲ ಸಲಹೆಗಳನ್ನು ನಾನು ತಲೆಬಾಗಿ ಸ್ವೀಕಾರ ಮಾಡಿ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ತೀನಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೆ ಭರವಸೆ ಕೊಡ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ವಕೀಲರಾದ MB Biradar, ವರ್ತಕ MS Biradar, Basalingappa Rakkasagi, Sadanand Patil, SB Handargal, Shivaputrappa Bhutala, Vijay Bellad, Valmiki ಸಮಾಜದ ಅಧ್ಯಕ್ಷ ಬಲಭೀಮ ನಾಯ್ಕ್ ಮಕ್ಕಳ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.